ನಮಸ್ತೆ ವೀಕ್ಷಕರೇ, ಕೃಷಿ ಅಂತ ತಗೊಂಡ್ರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಜನ್ರೇಷನ್ನವ್ರಿಗೂ ಕೂಡ ಕೃಷಿ ಒಂದು ರೀತಿಯಾಗಿ ಏನು ಎಲ್ಲರಿಗೂ ಕೂಡ ಇಂಟ್ರೆಸ್ಟಿಂಗ್ ಏರಿಯಾ ಆಗಿದೆ. ಯಾಕಂತಂದರೆ ಕೃಷಿಯಲ್ಲಿ ಓದಿ ಸಾಕಷ್ಟು ಜನರು ಬೇರೆ ಬೇರೆ ಸಾಧನೆಗಳನ್ನು ತೋರುವಂತಹ ಕೈಗಳು ಕೂಡ, ಪ್ರತಿಭೆಗಳು ಕೂಡ ನಮ್ಮ ನಿಮ್ಮ ಜೊತೆ ಜೊತೆಯಲ್ಲೇ ಬೆಳೆದು ಬರ್ತಾ ಇದ್ದಾರೆ. ಹಾಗೆಯೇ ಸಾಕಷ್ಟು ಓದಿರೋರು ಕೂಡ ಕೃಷಿಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾ ಇದ್ದಾರೆ. ಇದಕ್ಕೆ ಬೆನ್ನೆಲುಬಾಗಿ ಕರ್ನಾಟಕದಲ್ಲಿ ಐದಾರು ವಿಶ್ವವಿದ್ಯಾಲಯಗಳಿದೆ. ಹಾಗೆಯೇ ಬೆಂಗಳೂರಿನ ನಮ್ಮ ಜಿ ಕೆ ವಿ ಕೆ ಕೃಷಿ ವಿಶ್ವವಿದ್ಯಾಲಯ ಕೂಡ ಇದರಲ್ಲಿ ಒಂದು. ಹಾಗೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಜಿ ಕೆ ವಿ ಕೆ ವಿಶ್ವವಿದ್ಯಾಲಯಗಳಲ್ಲಿ ವಿದ್ಯಾಲಯದಲ್ಲಿ ನಮ್ಮ ನಮಗೆ ಮತ್ತು ನಿಮಗೆ ಕೂಡ ಹೆಮ್ಮೆ ಅನಿಸುವಂತಹ ನ್ಯಾಕ್ ಎ ಪ್ಲಸ್ ಗ್ರೇಡು ಈ ವಿಶ್ವವಿದ್ಯಾಲಯಕ್ಕೆ ದೊರೆತಿರುವಂಥದ್ದು. ಇದರ ಬಗ್ಗೆ ನಮಗೆ ಮಾಹಿತಿ ತಿಳಿಸ್ಕೊಡ್ಲಿಕ್ಕೆ ಮತ್ತು ಈ ಹೆಮ್ಮೆಯ ವಿಚಾರವನ್ನು ನಮ್ಮ ಜೊತೆ ಹಂಚಿಕೊಳ್ಳಲಿಕ್ಕೆ ನನ್ನ ಜೊತೆ ಇವತ್ತು ಈ ವಿಶ್ವವಿದ್ಯಾಲಯದ ಕುಲಪತಿಗಳಾದಂತಹ ಡಾಕ್ಟರ್ ಸುರೇಶ್ ಅವರಿದ್ದಾರೆ. ಅವ್ರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ, ಬನ್ನಿ ಸರ್. ನಮಸ್ತೆ.
ನಮಸ್ತೆ.
ನಾನು ಆಗಲೇ ಹೇಳಿದಾಗೆ ನಮ್ಮ ವಿಶ್ವವಿದ್ಯಾಲಯಗಳು ಸಾಕಷ್ಟು ಕೃಷಿಯಲ್ಲಿ ಈಗಿನ ಜನ್ರೇಷನ್ನವ್ರಿಗೆ ತೊಡಗಿಸ್ಕೊಳ್ಳಿಕ್ಕೆ ಮತ್ತು ಇಂಟ್ರೆಸ್ಟ್ ಬರಲಿಕ್ಕೆ ಸಾಕಷ್ಟು ಸಹಾಯ ಮಾಡುವಂಥದ್ದು. ಹಾಗೆಯೇ ನಮ್ಮ ಈ ವಿಶ್ವವಿದ್ಯಾಲಯಕ್ಕೆ, ಬೆಂಗಳೂರಿನ ಜಿ ಕೆ ವಿ ಕೆ ಕೃಷಿ ವಿಶ್ವವಿದ್ಯಾಲಯಕ್ಕೆ ನ್ಯಾಕ್ ಎ ಪ್ಲಸ್ ಗ್ರೇಡ್ ಬಂದಿರುವಂಥದ್ದು ನಮಗೂ ಕೂಡ ಹೆಮ್ಮೆಯ ವಿಚಾರ. ಇದರ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಇವತ್ತಿನ ದಿನ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯ ಜಿ ಕೆ ವಿ ಕೆ ಭಾಳ ಹೆಮ್ಮೆಯಿಂದ ಸಂತೋಷದಿಂದ ಹಂಚ್ಕೊಳ್ಳುವಂಥ ಮಾಹಿತಿ ಅಂದರೆ, ಮೊಟ್ಟ ಮೊದಲನೇ ಬಾರಿಗೆ ಕೃಷಿ ವಿಶ್ವವಿದ್ಯಾನಿಲಯ ಜಿ ಕೆ ವಿ ಕೆ ಬೆಂಗಳೂರಿನ ಇತಿಹಾಸದಲ್ಲೇ ಮೊದಲನೇ ಬಾರಿಗೆ ನ್ಯಾಕ್ ಎ ಪ್ಲಸ್ ಗ್ರೇಡನ್ನು ದೊರಕಿಸ್ಕೊಂಡಿದ್ದೀವಿ. ಅಂದರೆ ಈಗ ತಮಗೆಲ್ಲ ಗೊತ್ತಿದೆ, ವಿಶ್ವವಿದ್ಯಾನಿಲಯಗಳನ್ನು ನ್ಯಾಕ್ ಅಕ್ರಿಡೇಷನ್ ಮಾಡಿಸ್ಕೊಂಡು ಅವರಿಂದ ಶ್ರೇಯಾಂಕವನ್ನು ಪಡೆಯೋದು ಭಾಳ ಮಹತ್ತರವಾದಂಥ ವಿಷಯ. ಯಾಕೆಂದರೆ ಇವತ್ತಿನ ದಿನ ಯಾವುದೇ ಹೊರಗಡೆ ನಾವು ಹೋಗ್ತಾ ಇದ್ದೀವಿ ಅಂದರೆ ತಕ್ಷಣ ಕೇಳುವಂಥದ್ದು ನಿಮ್ಮ university ಯ ಶ್ರೇಯಾಂಕ ಏನಿದೆ ಅಂತ ಹೇಳ್ತಾರೆ. ಅದರಲ್ಲಿ ನ್ಯಾಕ್ ಎ ಪ್ಲಸ್ ಅನ್ನೋದು ಒಂದು ಉತ್ತಮವಾದಂಥ ಒಂದು ಗ್ರೇಡು. ಈ ಸಂದರ್ಭದಲ್ಲಿ ಏನಾಗಿದೆ, ಕೃಷಿ ವಿಶ್ವವಿದ್ಯಾನಿಲಯ G K V K Bengaluru karnataka ಮೊಟ್ಟ ಮೊದಲ ಕೃಷಿ ವಿಶ್ವವಿದ್ಯಾನಿಲಯ ಹಾಗೂ ಇದರಲ್ಲಿ ಸುಮಾರು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಪ್ರಾರಂಭ ಆಗಿರುವಂಥ ಅತಿ ಹಳೆಯ ವಿಶ್ವವಿದ್ಯಾನಿಲಯ ಅನ್ನೋದಕ್ಕೂ ಸಂತೋಷದ ವಿಷಯನೇ. ಇದರಲ್ಲಿ ಇಷ್ಟು ಅರವತ್ತ್ನಾಲ್ಕು ವರ್ಷಗಳ ಅರವತ್ತು ವರ್ಷಗಳ ದೀರ್ಘ ಇತಿಹಾಸವುಳ್ಳ ಅಂಥ ಈ ಒಂದು ಸಂಸ್ಥೆಯಲ್ಲಿ ಹಲವಾರು ಕೃಷಿ ಕೃಷಿ ಸಂಬಂಧಿತ ಮಹತ್ತರ ಸಂಶೋಧನೆಗಳು ಹಾಗೂ ಅಭ್ಯಾಸ ಕ್ರಮಗಳು, ವಿದ್ಯಾಭ್ಯಾಸ ಹಾಗೂ ವಿಸ್ತರಣಾ ಚಟುವಟಿಕೆಗಳನ್ನು ನಾವು ನಡೆಸ್ಕೊಂಡು ಬಂದಿದ್ದೀವಿ. ಈ ನ್ಯಾಕ್ ಅಕ್ರಿಡೇಷನ್ ಅನ್ನೋದು ಸಮಗ್ರವಾದಂಥ ವಿಶ್ವವಿದ್ಯಾನಿಲಯದ ಅಭಿವೃದ್ಧಿ ಹಾಗೂ ಈ ಸಮಾಜಕ್ಕೆ ನೀಡಿರುವಂಥ ಕೊಡುಗೆಯನ್ನು ಪರಿಗಣಿಸಿ ಕೊಡುವಂಥ ಒಂದು ಅಗ್ರಶ್ರೇಯಾಂಕ. ಈ ಸಂದರ್ಭದಲ್ಲಿ ಏನಾಗಿದೆ, ಕೃಷಿ ವಿಶ್ವವಿದ್ಯಾನಿಲಯ ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಪ್ರಾರಂಭವಾಗಿ ಹಲವಾರು ಮಜಲುಗಳನ್ನು ದಾಟಿ ತನ್ನ ಸಾಧನೆಯನ್ನು ಈ ವಿಷಯ ಈ ಪ್ರಪಂಚದಲ್ಲಿ ಮತ್ತು ದೇಶದಲ್ಲೇ ಸಾಬೀತುಪಡಿಸ್ಕೊಂಡಿದೆ. ಈ ನಮ್ಮಿಂದ ಓದಿ ಹೋಗಿರುವಂಥ ವಿದ್ಯಾರ್ಥಿಗಳೆಲ್ಲ ಹಲವಾರು ದೇಶ ವಿದೇಶಗಳಲ್ಲಿ ಅತ್ಯುತ್ತಮವಾದಂಥ ಹುದ್ದೆಗಳನ್ನು ಹೊಂದಿ ಅತ್ಯುತ್ತಮವಾದಂಥ ಉದ್ದಿಮೆದಾರರಾಗಿ ರೂಪಾಂತರವಾಗಿರುವಂಥದ್ದು ನಮ್ಮಲ್ಲಿ ಸಾಕಷ್ಟು ನಿದರ್ಶನಗಳಿದೆ. ಈ ಸಂಬಂಧವಾಗಿ ಈಗ ತಾವು ಭಾಳ ಈ ಒಂದು ಹೆಮ್ಮೆಯಿಂದ ಹೇಳ್ಕೊಂಡಂಥ ನ್ಯಾಕ್ ಎ ಪ್ಲಸ್ ಬಗ್ಗೆ ಹೇಳಬೇಕು ಅಂದರೆ, ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಬೋಧನಾ ಕ್ರಮಗಳು, ಬೋಧನೆಯಲ್ಲಿ ನಾವು ಅಳವಡಿಸ್ಕೊಂಡಿರುವಂಥ ಅತಿ ವಿನೂತನ ಕ್ರಮಗಳು ಮತ್ತು ಸಂಶೋಧನೆ ಸಂಶೋಧನೆ ಅಂತಿದ್ದಂಗೆ ಮುಖ್ಯವಾಗಿ ಬರುವಂಥದ್ದು ನಾವು ಕಂಡುಹಿಡಿದಿರುವಂಥ ಹೊಸ ಹೊಸ ಆವಿಷ್ಕಾರಗಳು, ಅದನ್ನು ರೈತರಿಗೆ ತಲುಪಿಸುವಂಥ ನಮ್ಮ ಶ್ರಮ ಮತ್ತು ಯಶಸ್ಸು ಮತ್ತು ರೈತರಿಗೆ ಆಗಿರುವಂಥ ಉಪಯೋಗಗಳು, ಇದರಿಂದ ಕೃಷಿ ಒಟ್ಟಾರೆ ಕೃಷಿ ಅಭಿವೃದ್ಧಿಗೆ ಮತ್ತು ಕೃಷಿಕರ ಅಭಿವೃದ್ಧಿಗೆ ಆಗಿರುವಂಥ ಹಲವಾರು ರೂಪುರೇಷೆಗಳನ್ನು ಪರಿಗಣಿಸಿ ಮಾನದಂಡಗಳನ್ನು ಇಟ್ಕೊಂಡು ಅವರು ನಮ್ಮನ್ನು ಅಳೆದಿರ್ತಾರೆ. ಈ ಸಂದರ್ಭದಲ್ಲಿ ನಮ್ಮಲ್ಲಿದ್ದಂಥ ಈ ಸಂಶೋಧನಾ ಫಲಿತಾಂಶಗಳನ್ನು ಮತ್ತು ನಾವು ಈ ಸಮಾಜಕ್ಕೆ ಕೊಟ್ಟಿರುವಂಥ ಕೊಡುಗೆಗಳನ್ನು ಪರಿಗಣಿಸಿದ ನಂತರ ಅವರು ಜೊತೆಗೆ ವಿನೂತನವಾದಂಥ ಯಾವ ಕೆಲಸ ಕಾರ್ಯಗಳನ್ನು ನಾವು ಇಲ್ಲಿ ಅಳವಡಿಸ್ಕೊಂಡಿದ್ದೀವಿ ಅನ್ನೋದ್ರ ಬಗ್ಗೆ ಬರುತ್ತೆ. ಈಗ ನಿಮಗೆಲ್ಲ ಗೊತ್ತಿದೆ, ಈಗ ಪ್ರತಿ ವಿಶ್ವವಿದ್ಯಾನಿಲಯ ಅಂತಿದ್ದಂಗೆ ನಮ್ಮದ್ರಲ್ಲಿ ಈ ವಿಶ್ವವಿದ್ಯಾನಿಲಯದಲ್ಲಿ ನಾವು ವಿನೂತನವಾಗಿ ಈಗೇನು ಮಾಡಿದ್ದೀವಿ ಅಂದರೆ ಒಂದು ಗ್ರೀನ್ ಕ್ಯಾಂಪಸ್ ಅನ್ನುವಂಥ ಒಂದು, ಇವತ್ತಿನ ನಿಮಗೆಲ್ಲರಿಗೂ ಗೊತ್ತಿದೆ, ಬದಲಾಗ್ತಾ ಇರುವಂಥ ಹವಾಮಾನಗಳ ಹವಾಮಾನದಿಂದ ಹವಾಮಾನ ವೈಪರೀತ್ಯದಿಂದ ಇವತ್ತು ಈ ಪ್ರಪಂಚದಲ್ಲಿ ಆಗ್ತಾ ಇರುವಂಥ ಅನಾಹುತಗಳಲ್ಲಿ ಸಣ್ಣದಾದಂಥ ಒಂದು ದೃಷ್ಟಿಯನ್ನು ಇಟ್ಕೊಂಡು ನಮ್ಮದೇ ಆದಂಥ ಕೆಲವೊಂದು ರೆಕ್ಟಿಫಿಕೇಷನ್ಗಳನ್ನು ಮಾಡ್ಕೋಬೇಕಂದ್ರೆ ಪ್ಲಾಸ್ಟಿಕ್ ಫ್ರೀ ಮಾಡ್ಕೋಬೇಕಾಗುತ್ತೆ, ಪ್ಲಾಸ್ಟಿಕ್ ಮುಕ್ತ ಪ್ರದೇಶವನ್ನಾಗಿ ಮಾಡ್ಕೋಬೇಕಾಗುತ್ತೆ, ತ್ಯಾಜ್ಯಗಳನ್ನು ವಿಂಗಡಿಸ್ಬೇಕಾಗುತ್ತೆ, ಹಸಿ ತ್ಯಾಜ್ಯ, ಒಣ ತ್ಯಾಜ್ಯ, ಮತ್ತು ಅವನ್ನು ಆ ತ್ಯಾಜ್ಯದಿಂದ ಮತ್ತೆ ನಾನೇನಾದರೂ ಉಪಯೋಗ ಮಾಡ್ಕೋಬೋದಾ ಅನ್ನೋದ್ರ ಬಗ್ಗೆ ಉಪಯೋಗ ಉಪಯೋಗ ಆಗುತ್ತೆ. ಅಂದರೆ ಈಗ ನನ್ನಲ್ಲಿಗೆ ನಮ್ಮ ಇಲ್ಲಿ ಒಂದು ವಿಶ್ವವಿದ್ಯಾನಿಲಯ ಅಂತಿದ್ದಂಗೆ ನಿಮಗೆ ಗೊತ್ತಿದೆ, ವಸತಿ ಗೃಹಗಳಿರುತ್ತೆ, ವಿದ್ಯಾರ್ಥಿ ವಸತಿ ನಿಲಯಗಳಿರುತ್ತೆ, ಆಫೀಸ್ಗಳಿಂದ ನಮ್ಮ ಕಚೇರಿಗಳಿಂದ ಬರುವಂಥ ಹಲವಾರು ತ್ಯಾಜ್ಯ ವಸ್ತುಗಳಿರುತ್ತೆ. ಅದನ್ನೆಲ್ಲ ವಿಂಗಡಿಸಿ ಮತ್ತೆ ಅದನ್ನು ನಾನು ಅದರಿಂದ ಉಪಯೋಗವನ್ನು ಪಡೆಯುವಂಥದ್ದು. ಅಂದರೆ ಈಗ ನಮ್ಮ ಹಸಿ ತ್ಯಾಜ್ಯವನ್ನು ತೆಗೆದುಕೊಂಡೋಗಿ ನಾವು ಹಂದಿ ಬೇಸಾಯ ಮಾಡ್ತಾಯಿದ್ದೀವಿ, ಹಂದಿ ಸಾಕಾಣಿಕೆ ಮಾಡ್ತೀವಿ. ಮತ್ತು ನಮ್ಮದ್ರಲ್ಲಿ ಈ ಬೇರೆ ತ್ಯಾಜ್ಯಗಳನ್ನು ಈಗ ಇಷ್ಟೊಂದು ಈ ದೊಡ್ಡ ಕ್ಯಾಂಪಸ್ನಲ್ಲಿ ಬಿದ್ದಿರುವಂಥ ಎಲೆಗಳನ್ನು ಅದು ಇದನ್ನೆಲ್ಲ ತೊಗೊಂಡೋಗಿ ನಾವೇನು ಮಾಡ್ತಾಯಿದ್ದೀವಿ, ಅದನ್ನು ಎರೆಹುಳು ಗೊಬ್ಬರವಾಗಿ ರೂಪಾಂತರ ಮಾಡಿ ಅದನ್ನು ನಮ್ಮ ಕೃಷಿಗೆ ಮತ್ತು ಕೃಷಿ ಪೂರಕ ಚಟುವಟಿಕೆಗಳಿಗೆ ಬಳಸುವಂಥ ಪ್ರಯತ್ನವನ್ನು ನಾವು ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ಈಗೇನಾಗಿದೆ, ಈಗ ನಮ್ಮ ಇಲ್ಲಿ ಬಿದ್ದಿರುವಂಥ ಒಣ ಎಲೆಗಳು ಇದನ್ನೆಲ್ಲ ತೊಗೊಂಡು ಪೈರಾಲಿಸಿಸ್ ಯೂನಿಟ್ ಅಂತ ಒಂದು ಪ್ರಾರಂಭ ಮಾಡಿ ಅದರಿಂದ ಬರಬೇಕಾದಂಥ ಗೊಬ್ಬರಗಳನ್ನು ನಾವು ಬಳಸುವಂಥ ಪ್ರಯತ್ನವನ್ನು ನಾವಿಲ್ಲಿ ಮಾಡ್ತಾಯಿದ್ದೀವಿ. ಮತ್ತು ಇಷ್ಟೆಲ್ಲ ಮಾಡೋದ್ರ ಜೊತೆಗೆ ಇನ್ನೂ ಹಲವಾರು ವಿನೂತನ ಕಾರ್ಯಕ್ರಮ ಏನಂದರೆ, ಇವತ್ತಿನ ದಿನ ಕೃಷಿ ಲಾಭದಾಯಕವಾದಂಥ ಉದ್ದಿಮೆ ಅಲ್ಲ ಅನ್ನುವಂಥ ಭಾವನೆ ಸಾಕಷ್ಟು ಜನಗಳ ಮನಸ್ಸಿನಲ್ಲಿ ಬರ್ತಾ ಇದೆ. ಇಂಥ ಸಂದರ್ಭದಲ್ಲಿ ನಾವು ಆ ಕೃಷಿಕರನ್ನು ಉತ್ತೇಜಿಸಬೇಕಾಗತ್ತೆ. ಇಲ್ಲದೆ ಹೋದರೆ ನಮ್ಮ ಏನು ಇವತ್ತು ಕೃ ನಮ್ಮ ದೇಶ ಸ್ವಯಂ ಅಭಿವೃದ್ಧಿ ಹೊಂದಿದೆ ಮತ್ತು ಇವತ್ತು ಸೆಲ್ಫ್ ಸಫಿಷಿಯೆಂಟ್ ದೇಶ, ನಮ್ಮ ಆಹಾರ ಉತ್ಪಾದನೆಯಲ್ಲಿ ನಾವು ಸೆಲ್ಫ್ ಸಫಿಷಿಯೆನ್ಸಿ ಸಾಧಿಸಿದ್ದೀವಿ ಅನ್ನುವಂಥ ಮಾತು ಬರ್ತಾ ಇದೆ. ಇದ್ರ ಮೇಲೆ ತೊಂದರೆ ಆಗುವಂಥ ಲಕ್ಷಣಗಳು, ಪರಿಣಾಮಗಳು ಮುಂದಿನ ದಿನಗಳಲ್ಲಿ ಬೀರ್ಬೋದು. ಹಾಗಾಗಿ ಕೃಷಿಯನ್ನು ಲಾಭದಾಯಕವಾಗಿ ಮಾಡಲಿಕ್ಕೆ, ರೈತರಿಗೆ ಉತ್ತೇಜಿಸಲಿಕ್ಕೆ ಹೊಸ ಹೊಸ ಆವಿಷ್ಕಾರಗಳನ್ನು ತೆಗೆದುಕೊಂಡು ರೈತರಿಗೆ ಕೃಷಿ ಲಾಭದಾಯಕ ಉದ್ದಿಮೆ ಅನ್ನೋದನ್ನು ತೋರಿಸ್ಕೊಡುವಂಥ ಪ್ರಯತ್ನಗಳನ್ನು ನಮ್ಮ ವಿಶ್ವವಿದ್ಯಾನಿಲಯ ಮಾಡ್ತಾ ಇದೆ. ಈ ಈ ಎಲ್ಲ ದೃಷ್ಟಿಯಲ್ಲಿ ಇಟ್ಕೊಂಡು ಇವತ್ತು ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ ಅಂತಿದ್ದಂಗೆ ಬರೀ ನಮ್ಮ ಬೋಧನೆ ವಿದ್ಯಾರ್ಥಿಗಳು, ಸಂಶೋಧನೆ ಅಂದರೆ ನಮ್ಮ ಏನು ನಮ್ಮಲ್ಲಿರುವಂಥ ಸಂಶೋಧಕರು, ಇವ್ರಿಗೆ ಮಾತ್ರ ಸೀಮಿತ ಆಗಬಾರ್ದು ಅನ್ನುವಂಥ ದೃಷ್ಟಿಯಿಂದ ನಾವು ಪ್ರತಿ ತಿಂಗಳ ಕೊನೆ ಶನಿವಾರ ಅಂತ ಹೇಳಿ ಅವತ್ತಿನ ದಿನ ಒಂದು ಕೃಷಿ ಸಂತೆ ಅಂತ ಅಂತ ಒಂದು ವಿನೂತನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ಆ ಕಾರ್ಯಕ್ರಮದಲ್ಲಿ ಏನು ಅಂದರೆ ಸಾರ್ವಜನಿಕರಿಗೆ ಇಂಥ ವಿಶ್ವವಿದ್ಯಾನಿಲಯ ಯಾವ ರೀತಿ ಸಮಾಜಕ್ಕೆ ಕೊಡುಗೆ ನೀಡ್ತಾ ಇದೆ ಅನ್ನೋದು ಅವ್ರು ತಿಳ್ಕೊಳ್ಳಿ ಅಂತೇಳಿ ಅವತ್ತು ಪ್ರದರ್ಶನ ಮತ್ತು ಕೃಷಿ ವಿಶ್ವವಿದ್ಯಾನಿಲಯವೇ ತಯಾರಿಸಿರುವಂಥ ಗುಣಮಟ್ಟದ ಕಡಿಮೆ ಬೆಲೆಗೆ ಪದಾರ್ಥಗಳನ್ನು ಮಾರಾಟ ಮಾಡಿ ಜನಗಳನ್ನು ಕರ್ಕೊಂಡು ಬರುವಂಥ ಕಾರ್ಯವನ್ನು ಸಹ ಮಾಡಿ ಅವರುಗಳಿಗೆ ನಮ್ಮ ವಿಶ್ವವಿದ್ಯಾನಿಲಯದ ಏನು ಸಾಧನೆಗಳು ಅನ್ನೋದನ್ನು ಪರಿಚಯ ಮಾಡಿಕೊಟ್ಟು ಅವರಿಗೆ ವಿಶ್ವವಿದ್ಯಾನಿಲಯಗಳ ಬಗ್ಗೆ ಇರುವಂಥ ಭಾವನೆಯನ್ನು ಬದಲಾಯಿಸುವಂಥ ಕ್ರಮಗಳನ್ನು ಸಹ ನಾವು ತೆಗೆದುಕೊಂಡಿದ್ವಿ. ಇದ್ರ ಜೊತೆಗೆ ಈಗ ನಾವು ಆಚರಿಸುವಂಥ ಕೃಷಿ ಮೇಳದ ಬಗ್ಗೆ ಈಗಾಗಲೇ ನಾನು ಹೇಳೋ ಅವಶ್ಯಕತೆಯೇ ಇಲ್ಲ. ಇಡೀ ಈ ದೇಶದಲ್ಲೇ ಒಂದು ವಿನೂತನವಾದಂಥ ಮತ್ತು ಅತ್ಯಂತ ಯಶಸ್ವಿ ಕಂಡ ಅಂಥ ರೈತ ಮೇಳ ಅದು. ಆ ಕೃಷಿ ಮೇಳದಲ್ಲಿ ಕಳೆದ ಬಾರಿ ನಮಗೆ ಮೂವತ್ತ್ನಾಲ್ಕು ಜನ ನಾಲ್ಕು ದಿನಗಳ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಅವತ್ತಿನ ದಿನ ನಾವು ಈ ಕೃಷಿ ಮೇಳಕ್ಕೆ ಬಂದಂಥ ರೈತರಿಗೆ ಉಪಯುಕ್ತವಾದಂಥ ಮಾಹಿತಿ ಕೊಡ್ತಾ ಇದ್ವಿ. ಆದರೆ ಎಲ್ಲೋ ಒಂದು ಕಡೆ ಬೇಸರ ಇತ್ತು, ಈ ಸಮಾಜದಲ್ಲಿರುವಂಥ ಎಲ್ಲ ವ್ಯಕ್ತಿಗಳು ಈ ನಮ್ಮ ಕೃಷಿ ಮೇಳವನ್ನು ನೋಡೋಕ್ಕಾಗ್ತಾ ಇಲ್ವಲ್ಲ, ವಂಚಿತರಾಗ್ತಾ ಇದ್ದಾರೇನೋ ಅನ್ನುವಂಥ ಕಾರಣದಿಂದ ಕೃಷಿ ಮೇಳ ಪ್ರಾರಂಭ ಆಗೋ ಒಂದು ವಾರ ಮುಂಚೆ ಈ ವಿಶೇಷ ಚೇತನ ಮಕ್ಕಳುಗಳಿಗೆ ನಮ್ಮ ಕೃಷಿ ಮೇಳವನ್ನು ತೋರಿಸ್ಬೇಕು ಅನ್ನುವಂಥ ಕಾರಣ ಇಟ್ಕೊಂಡು ಸುಮಾರು ಮುನ್ನೂರು ಜನ ವಿಶೇಷ ಚೇತನ ಮಕ್ಕಳುಗಳನ್ನು ಅವರ ವೀಲ್ ಚೇರ್ಗಳ ಮೇಲೆ ಅಥವಾ ಅವರ ಸಹಾಯಕರೊಂದಿಗೆ ಕರ್ಕೊಂಡು ಬಂದು ನಮ್ಮ ಕೃಷಿ ಮೇಳದಲ್ಲಿರುವಂಥ ಎಲ್ಲ ನಮ್ಮ ಈ ಬೆಳೆಗಳನ್ನು ಬೆಳೆದಿರುವಂಥ ತಾಕುಗಳು, ಆ ಬೆಳೆಗಳು ಯಾವ ರೀತಿ ಇರುತ್ತೆ, ಅಲ್ಲಿರುವಂಥ ವಾತಾವರಣದಲ್ಲಿ ಆ ಮಕ್ಕಳು ಅದ್ರ ಮಧ್ಯೆ ಓಡಾಡಿಕೊಂಡು ತಮ್ಮನ್ನು ತಾವು ಅದರಲ್ಲಿ ತೊಡಗಿಸ್ಕೊಂಡಾಗೆ ಆ ಒಂದು ಆ ಥರ ಒಂದೊಂದು ಕೆಲವು ವಿನೂತನ ಕಾರ್ಯಕ್ರಮಗಳನ್ನು ನಾವು ಅಳವಡಿಸ್ಕೊಂಡಿದ್ದಿದ್ದು ನಮಗೆಲ್ಲೋ ಒಂದು ಕಡೆ ಸಹಾಯ ಆಯಿತು. ಅದ್ರ ಜೊತೆಗೆ ಇಷ್ಟು ದೊಡ್ಡ ಕ್ಯಾಂಪಸ್ನಲ್ಲಿ ಕೃಷಿಗೆ ಆಸಕ್ತಿ ಮೂಡಿಸುವಂಥ ಕಾರ್ಯಗಳನ್ನು ಮಾಡದೆ ಹೋದರೆ ಈ ಏನು ಈ ನಗರ ಪ್ರದೇಶದಲ್ಲಿರುವಂಥ ಜನಗಳಿಗೆ ಅದು ಕೃಷಿ ಬಗ್ಗೆ ಆಸಕ್ತಿ ಹುಟ್ಟಲ್ಲ ಅನ್ನೋ ಕಾರಣಕ್ಕೋಸ್ಕರ ವಾಕ್ ವಿತ್ ನೇಚರ್ ಅಂದರೆ ನಮ್ಮ ಪ್ರಕೃತಿಯ ಜೊತೆಗೆ ನಿಮ್ಮ ನಡಿಗೆ ಇರಲಿ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಮಾಡಿ ಇಲ್ಲಿ ಬೆಂಗಳೂರು ನಗರವಾಸಿಗಳನ್ನೆಲ್ಲ ಕರ್ಕೊಂಡು ಬಂದು ನಮ್ಮ ಜಿ ಕೆ ವಿ ಕೆ ಕ್ಯಾಂಪಸ್ನಲ್ಲಿ ಸುಮಾರು ಏಳು ಕಿಲೋಮೀಟರ್ಗಳ ವಾಕು ಪ್ಲಸ್ ಹಳ್ಳಿಗಳಲ್ಲಿ ನಡೆಯುವಂಥ ಚಟುವಟಿಕೆಗಳನ್ನು ಇಲ್ಲಿ ಅವ್ರ ಕಡೆಯೇ ಸ್ವತಃ ಹಸುಗಳಿಂದ ಹಾಲು ಹಾಲು ಕರೆಯುವಂಥದ್ದು, ಮತ್ತು ಅಲ್ಲಿ ಹೊಲ ಉಳುಮೆ ಮಾಡುವಂಥದ್ದು, ಟ್ರ್ಯಾಕ್ಟರ್ಗಳನ್ನು ಚಾಲನೆ ಮಾಡುವಂಥದ್ದು, ಎತ್ತಿನ ಗಾಡಿ ಓಡಿಸುವಂಥದ್ದು, ಈ ಥರದನ್ನೆಲ್ಲ ಅವರಿಗೆ ಒಂದು ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದು ಆ ಜನಗಳಿಗೆ ಕ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯದ ಮೇಲಿನ ಒಂದು ಆಸಕ್ತಿ ಜಾಸ್ತಿ ಆಗ್ತಾ ಹೋಯಿತು. ಈ ರೀತಿಯಾದಂಥ ಹಲವಾರು ಕಾರ್ಯಕ್ರಮಗಳನ್ನು ನಾವು ಸಾರ್ವಜನಿಕರ ಗಮನಕ್ಕೆ ತರೋದು ನಮ್ಮ ಮಹತ್ತರವಾದಂಥ ಕೆಲಸ. ಯಾಕೆಂದರೆ ನಾವು ಒಂದು ಸಾರ್ವಜನಿಕ ವಿಶ್ವವಿದ್ಯಾನಿಲಯವಾಗಿ ಸಾರ್ವಜನಿಕರ ಜೊತೆ ಬೆರೆತು ಅವರಿಗೆ ಉಪಯುಕ್ತವಾದಂಥ ಮಾಹಿತಿಯನ್ನು ತಲುಪಿಸುವಂಥ ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ. ಈ ರೀತಿ ಹಲವಾರು ಅಂಶಗಳನ್ನು ನ್ಯಾಕ್ ಅಕ್ರೆಡೇಷನ್ನಲ್ಲಿ ಅವರು ಅದನ್ನು ಗುರುತಿಸಿ ನಮಗೆ ಕೊಟ್ಟಿರುವಂಥದ್ದು. ಬಟ್ ಇದಕ್ಕೆಲ್ಲ ಭಾಳ ಮುಖ್ಯವಾದಂಥ ಕಾರಣ ಅಂದರೆ ಇಷ್ಟು ವರ್ಷಗಳ ಕಾಲ ನಡ್ಸ್ಕೊಂಡು ಬಂದಂಥ ವಿಶ್ವವಿದ್ಯಾನಿಲಯದ ಹಲವಾರು ಅಧಿಕಾರಿಗಳು, ಕುಲಪತಿಗಳು ಅವರೆಲ್ಲ ಈ ವಿಶ್ವವಿದ್ಯಾನಿಲಯಕ್ಕೆ ಮಹತ್ತರವಾದಂಥ ಒಂದು ಕಾಣಿಕೆಯನ್ನು ನೀಡಿದ್ದಾರೆ, ಕೊಡುಗೆ ನೀಡಿದ್ದಾರೆ. ಅವರೆಲ್ಲರ ಪರಿಶ್ರಮ ಇವತ್ತಿನ ದಿನ ಅದ್ರ ಜೊತೆಗೆ ನಮ್ಮ ಈ ವಿಶ್ವವಿದ್ಯಾನಿಲಯದ ಎಲ್ಲ faculty, teaching, non teaching, labour force, employees ಅಷ್ಟೂ ಜನ ಒಟ್ಟಾಗಿ ನಿಂತು ಈ ವಿಶ್ವವಿದ್ಯಾನಿಲಯದ ಆ ಕೊಡುಗೆಯನ್ನು ಆ ನ್ಯಾಕ್ ಟೀಮ್ಗೆ ತಲುಪಿಸ್ಲಿಕ್ಕೆ ಸಾಧ್ಯ ಆಯಿತು. ಆ ಹಿನ್ನೆಲೆಯಲ್ಲಿ ಈ ವಿಶ್ವವಿದ್ಯಾನಿಲಯಕ್ಕೆ ಭಾಳ ಹಿಂದೆಯೇ ಬರಬೇಕಾಗಿತ್ತು. ಬಟ್ ಯಾವುದೋ ಕಾರಣಗಳಿಂದ ನಾವು ಅದಕ್ಕೆ ನಾವು ನ್ಯಾಕ್ ಅಕ್ರಿಡೇಷನ್ಗೆ ಒಳಗಾಗಿರಲಿಲ್ಲ. ಈಗ ನಾವು ಒಳಗಾಗಿರೋದ್ರಿಂದ ಇನ್ನು ಐದು ವರ್ಷಗಳ ಕಾಲ ಈ ನಮಗೆ ಈ ಎ ಪ್ಲಸ್ ಶ್ರೇಣಿ ಉಳಿದಿರುತ್ತೆ. ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಗುರಿ ಇದೆ, ಐದು ವರ್ಷದ ನಂತರ ಇದು ಅತ್ಯುತ್ತಮ ವಿಶ್ವವಿದ್ಯಾನಿಲಯ ಆಗಿರೋದ್ರಿಂದ ಎ ಡಬಲ್ ಪ್ಲಸ್ ಶ್ರೇಣಿಯನ್ನು ನಾವು ಪಡಿಬೇಕು ಅನ್ನೋದು ನಮ್ಮ ಅಭಿಲಾಷೆ.
ಇನ್ನು ನೀವು ಹೇಳಿದ ಹಾಗೆ ಸರ್, ಸಾಕಷ್ಟು ಯೋಜನೆಗಳು ಅಂತಂದರೆ ವಿಶ್ವವಿದ್ಯಾಲಯ ಕೇವಲ ಬೋಧನೆಗೆ ಅಥವಾ ಸಂಶೋಧನೆಗೆ ಮಾತ್ರ ಸೀಮಿತವಾಗಿರದೆ ಸಾಕಷ್ಟು ಕರ್ನಾಟಕದ ಜನರಿಗೂ ಕೂಡ, ಕೃಷಿಯಲ್ಲಿ ಆಸಕ್ತಿ ಇರುವಂತಹ ಜನರಿಗೂ ಕೂಡ ಸಾಕಷ್ಟು ಮಾಹಿತಿದಾಯಕವಾಗಿ ಮತ್ತು ಅವರಿಗೆ ಒಂದಿಷ್ಟು ಕೃಷಿಯ ವಿಚಾರದಲ್ಲಿ ಸಿಗಬೇಕಾದಂತಹ ನಾಲೆಜ್ಗೋಸ್ಕರವಾಗಿ ಕೂಡ ಈ ವಿಶ್ವವಿದ್ಯಾಲಯನ ನೀವು ಮಾರ್ಪಡಿಸಿದ್ರಿ. ಅದೇ ರೀತಿಯಾಗಿ ನಿಮ್ಮ ಅವಧಿಯಲ್ಲೇ ನ್ಯಾಕ್ ಎ ಪ್ಲಸ್ ಗ್ರೇಡ್ ಕೂಡ ಬಂತು. ಇದರಿಂದ ನಿಮ್ಮ ಜವಾಬ್ದಾರಿ ಇನ್ನಷ್ಟು ಜಾಸ್ತಿ ಆಗಿದೆ. ಈ ಮುಂದಿನ ದಿನಗಳಲ್ಲಿ ನೀವು ಹೇಳಿದ ಹಾಗೇನೆ ನ್ಯಾಕ್ನ ಎ ಪ್ಲಸ್ ಪ್ಲಸ್ ಗ್ರೇಡನ್ನು ಪಡೆಯುವಂತಹ ಉದ್ ಏನು ಉದ್ದೇಶ ಮತ್ತು ಗುರಿ ಇದೆ ನಿಮ್ಮ ಮುಂದೆ ಅಂತಂದರೆ, ಇದಕ್ಕೆ ನಿಮ್ಮ ಪ್ರಯತ್ನ ಯಾವ ರೀತಿಯಾಗಿರ್ಬೋದು ಸರ್?
ಇಲ್ಲ, ಈಗೇನಾಗಿದೆ ಮೇಡಮ್, ನಮ್ಮ ನಾವು ಏನು ಇವತ್ತು ನ್ಯಾಕ್ ಅಕ್ರಿಡೇಷನ್ ಟೀಮ್ನವ್ರು ಬಂದಾಗ ಅವ್ರ ಜೊತೆ ಮಾತಾಡ್ತಾ ಇದ್ವಿ ಮಾತಾಡ್ತಾ ಇದ್ವಿ ಅಂದರೆ ಅವ್ರು ಕೇಳಿದ್ದಕ್ಕೆ ನಾವು ಆ ಉತ್ತರಗಳನ್ನು ಕೊಡೋ ಸಮಯದಲ್ಲಿ ಅವ್ರಿಗೆ ಬೇಕಾದಂಥ ಪೂರಕ ದಾಖಲೆಗಳನ್ನು ಒದಗಿಸ್ತಾ ಇರುವಂಥ ಸಮಯದಲ್ಲಿ ಒಂದು ಎರಡು ಮೂರು ನ್ಯೂನತೆಗಳು ನನಗೂ ಕಂಡು ಬರ್ತಾ ಇದೆ. ಈಗೇನಾಗಿದೆ ಅಂದರೆ ಬೋಧನಾ ಕ್ರಮವನ್ನು ನಾವು ಮಾಡಿದ್ದೀವಿ, ಬಟ್ ಬೋಧನಾ ಕ್ರಮವನ್ನು ಯಶಸ್ವಿಯಾಗಿ ಅಳವಡಿಸ್ಕೊಂಡು ವಿದ್ಯಾರ್ಥಿಗಳಿಗೆ ಬೋಧನೆಯನ್ನು ಮಾಡ್ತಾ ಇದ್ದೀವಿ. ಆದರೆ ಎಲ್ಲೋ ಒಂದು ಕಡೆ ಈ ಬೋಧನೆಯನ್ನು ಮಾಡಿದ ನಂತರ ಅದರಿಂದ ಆಗಿರುವಂಥ ಪರಿಣಾಮಗಳನ್ನು ಅಳೆಯುವಂಥ ಒಂದು ಮಾನದಂಡಗಳನ್ನು ನಾವು ನಾವಿನ್ನೂ ಫಿಕ್ಸ್ ಮಾಡ್ಕೊಂಡಿರಲಿಲ್ಲ. ಈಗ ನಾವೇನು ಮಾಡ್ತಿದ್ದೀವಿ, ರೆಗ್ಯುಲರಾಗಿ ಕ್ಲಾಸಲ್ಲಿ ಅಟೆಂಡ್ ಮಾಡಿದ್ದಕ್ಕೆ ಎಕ್ಸಾಮ್ ಮಾಡ್ತೀವಿ, ಎಕ್ಸಾಮನ್ನು ಮಾಡಿಬಿಟ್ಟು ಅವ್ರು ಪಾಸ್ ಆದರು ಫೇಲ್ ಆದರು ಮೊದಲನೇ ಅಂಕ ಎರಡನೇ ಶ್ರೇಣಿ ಈ ಥರ ಮಾಡಿ, ಆದರೆ ಅದರಿಂದ ಅವರ ಸಮಗ್ರ ಅಭಿವೃದ್ಧಿಗೆ ಯಾವ ರೀತಿ ಕೊಡುಗೆಯನ್ನು ಈ ಬೋಧನೆ ಅವರಿಗೆ ಕೊಡ್ತು ಅನ್ನೋದ್ರ ಬಗ್ಗೆ ನಾವೆಲ್ಲೂ ಅದ್ರ ಬಗ್ಗೆ ಪರಿಣಾಮಕಾರಿಯಾದಂಥ ಒಂದು ಎವ್ಯಾಲ್ಯೂಯೇಷನ್ ಸಿಸ್ಟಮ್ನ ಏನು ಹೇಳ್ತೀವಿ ನಾವು, ರೊಬಸ್ಟ್ ಎವ್ಯಾಲ್ಯೂಯೇಷನ್ ಸಿಸ್ಟಮ್ ಅಂತ ಹೇಳ್ತೀವಿ, ಅದನ್ನು ನಾವು ಮಾಡಿಕ್ಕಾಗ ಆಗಿರಲಿಲ್ಲ. ಈಗ ಅದ್ರ ಬಗ್ಗೆ ಅರಿವಾಗಿದೆ ನಮಗೆ. ಇನ್ನು ಆ ಮಕ್ಕಳ ಜೊತೆ ಸೇರಿ ಅವರಿಗೆ ಯಾವ ರೀತಿ ಅವರನ್ನು ತಮ್ಮ ಪರ್ಸ್ನಾಲಿಟಿನ ರೂಪಿಸ್ಕೊಳ್ಳಿಕ್ಕೆ ಈ ಕೋರ್ಸ್ಗಳು ಯಾವ ರೀತಿ ಉಪಯುಕ್ತವಾಯಿತು, ನಮ್ಮ ಬೋಧನಾ ಕ್ರಮಗಳಲ್ಲಿ ಯಾವ ರೀತಿ ಉಪಯುಕ್ತತೆಯನ್ನು ನಾವು ಇನ್ನೂ ಬದಲಾಯಿಸ್ಕೋಬೋದು ಅನ್ನೋದ್ರ ಬಗ್ಗೆನೂ ಒಂದು ಯೋಚನೆ ಮಾಡಬೇಕು. ಮತ್ತು ಇನ್ನೊಂದು ಏರಿಯಾನಲ್ಲಿ ಎಲ್ಲೋ ಒಂದು ಕಡೆ ನಮಗೆ ಸ್ವಲ್ಪ ಕೊರತೆ ಅನಿಸಿದ್ದು ನನಗೇನು ಅಂದರೆ ಈ ಪ್ಲೇಸ್ಮೆಂಟ್ ಸೆಲ್ ಅಂತ ಇದೆ ನಮಗೆ. ಈ ಪ್ಲೇಸ್ಮೆಂಟ್ ಸೆಲ್ನಲ್ಲಿ ನಮ್ಮಿಂದ ಹೊರಹೋಗುವಂಥ ವಿದ್ಯಾರ್ಥಿಗಳನ್ನು ಬೇರೆ ಬೇರೆ ಕಂಪನಿಗಳನ್ನು ಕರೆದು ಅವರನ್ನು ಆ ಕಂಪನಿಗಳಲ್ಲಿ ಉದ್ಯೋಗಕ್ಕೆ ಅವಕಾಶಗಳನ್ನು ಕಲ್ಪಿಸ್ಕೊಡುವಂಥದ್ದು, ಅವ್ರ ಮುಂದಿನ ಭವಿಷ್ಯಕ್ಕೆ ದಾರಿ ಮಾಡಿಕೊಡುವಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ಆದರೆ ಎಲ್ಲೋ ಒಂದು ಕಡೆ ಅವರ ನ್ಯಾಕ್ನವರು ಬಂದು ನೋಡಿದ ನಂತರ ನನಗನ್ನಿಸ್ತು, ಈಗ ನಾವು ಮೊನ್ನೆ ಅವ್ರ ಜೊತೆ ಪ್ರೆಸೆಂಟ್ ಮಾಡಬೇಕಾದ್ರೆ ಹದಿನೈದು ಪರ್ಸೆಂಟ್ ಮಾತ್ರ ನಮ್ಮದು ಎಂಪ್ಲಾಯ್ಮೆಂಟ್ ಇದು ಇಲ್ಲಿದೆ, ಪ್ಲೇಸ್ಮೆಂಟ್ ಸೆಲ್ ಮೂಲಕ ಎಂಪ್ಲಾಯ್ಮೆಂಟ್ ಆಗ್ತಾಯಿದೆ. ಬಟ್ ಆದರೆ ಎಲ್ಲೋ ಒಂದು ಕಡೆ ಅದು ಸ್ವಲ್ಪ ಕಡಿಮೆ ಅನ್ನಿಸ್ತು ನನಗೆ. ಹದಿನೈದು ಪರ್ಸೆಂಟು ಸಾಲದು, ನಾವು ವಿದ್ಯಾರ್ಥಿಗಳನ್ನು ಸುಮಾರು ನಲ್ವತ್ತರಿಂದ ಐವತ್ತು ಪರ್ಸೆಂಟ್ ಆದರೂ ಎಂಪ್ಲಾಯ್ ಮಾಡಬೇಕು ಅಂತ. ಆದರೆ ಇತ್ತೀ ಇತ್ತೀಚಿನ ದಿನಗಳಲ್ಲಿ ಅದು ಒಂದು ಕಡೆಯ ಭಾವನೆ, ಇನ್ನೊಂದು ಕಡೆ ಅನ್ನಿಸ್ತಾ ಇದೆ ನಾವೆಲ್ಲರನ್ನೂ ಯಾಕೆ ಈ ಬ ಬ ಪ್ರತಿಯೊಬ್ಬರನ್ನೂ ಕೆಲಸಗಾರರನ್ನಾಗಿ ಮಾಡಬೇಕು, ಅವರನ್ನೇ ಯಾಕೆ ಉದ್ದಿಮೆದಾರರನ್ನಾಗಿ ನಾವು ರೂಪಿಸಬಾರ್ದು? ಪ್ರತಿಯೊಬ್ಬರನ್ನೂ ಕೆಲಸವನ್ನೇ ಮಾಡೋಕ್ಕೋದ್ರೆ ಈ ಉದ್ದಿಮೆದ ಉದ್ದಿಮೆಗಳನ್ನು ಮುನ್ನಡೆಸ್ಕೊಂಡು ಹೋಗೋದು ಯಾವ ರೀತಿ ಅನ್ನುವಂಥ ದೃಷ್ಟಿಯಲ್ಲಿಟ್ಕೊಂಡು ಈ ಪ್ಲೇಸ್ಮೆಂಟ್ಸಲ್ಲಿಂದು ಅದು ನ್ಯೂನತೆ ಅಂದ್ಕೊಳ್ದೆ ನಾನು, ಅದೊಂದು ಪರಿಣಾಮಕಾರಿಯಾಗಿ ನಮ್ಗೆ ಅರ್ಥ ಆಗಿರೋದ್ರಿಂದ ವಿದ್ಯಾರ್ಥಿಗಳಲ್ಲೂ ಸಹ ಹಲವಾರು ಕ್ರಿಯಾತ್ಮಕ ಆಲೋಚನೆಗಳನ್ನು ಹುಟ್ಟಿಸ್ಬೇಕು. ಅವರಿಗೆ ಈ ಸ್ಟಾರ್ಟಪ್ಗಳು ಅಂತ ಹೇಳ್ತಾ ಇದ್ದೀವಿ, ನವೋ ನವೋದ್ಯಮಗಳನ್ನು ಪ್ರಾರಂಭ ಮಾಡಿಸೋದ್ರ ಬಗ್ಗೆ ಅವರಿಗೆ ಉತ್ತೇಜನವನ್ನು ಕೊಡಬೇಕು. ಆ ನವೋದ್ಯಮಗಳತ್ತ ಈ ನಮ್ಮ ಯುವಜನರನ್ನು, ವಿದ್ಯಾರ್ಥಿಗಳನ್ನು ಆಕರ್ಷಿತರನ್ನಾಗಿ ಮಾಡಿ ಯಶಸ್ವಿ ಉದ್ದಿಮೆದಾರರನ್ನಾಗಿ ರೂಪಿಸಬೇಕು ಅನ್ನೋದು ಈಗ ನನ್ನ ಈ ಮುಂದಿನ ಒಂದು ಎರಡು ವರ್ಷಗಳಲ್ಲಿ ನನ್ನ ಆಲೋಚನೆ. ಅವಾಗೇನಾಗುತ್ತೆ, ಈ ವಿದ್ಯಾರ್ಥಿಗಳೇ ಮುಂದೆ ಒಳ್ಳೊಳ್ಳೆ ಉದ್ದಿಮೆದಾರರಾದರೆ ಕೃಷಿಗೆ ಬೇಕಾದಂಥ ತಂತ್ರಜ್ಞಾನಗಳನ್ನು ಯಶಸ್ವಿಯಾಗಿ ಅವರು ಈ ಸಮಾಜಕ್ಕೆ ಕೊಡ್ಬೋದೇನೋ ಅಂತ ಒಂದು ಭಾವನೆ, ಆ ರೀತಿ ನಿಟ್ಟಿನಲ್ಲೂ ಆಲೋಚನೆ ನಡೀತಾ ಇದೆ. ಆ ಒಂದು ಎರಡು ಕ್ಷೇತ್ರಗಳಲ್ಲಿ ನಮಗೆ ಸ್ವಲ್ಪ ಹಿನ್ನಡೆ ಅನಿಸಿತ್ತು ನನಗೆ. ಅದನ್ನು ಬೇರೆ ರೀತಿಯಲ್ಲಿ ಪೂರಕವಾಗಿ ತಗೊಂಡು, ಸಕಾರಾತ್ಮಕವಾಗಿ ತೆಗೆದುಕೊಂಡು ಅದನ್ನು ಬೇರೆ ರೀತಿಯಲ್ಲಿ ಅದನ್ನು ಬದಲಾವಣೆ ಮಾಡ್ಕೋಬೇಕು ಅಂತ ಅಭಿಪ್ರಾಯ ಪಡ್ತಾ ಇದ್ದೀನಿ.
ಸರ್, ಇನ್ನು ಭಾರತ ಅಂತ ತಗೊಂಡ್ರೆ ನಮ್ಮ ದೇಶದ ಸೈನಿಕರನ್ನ ಹೊರತುಪಡಿಸಿದ್ರೆ ಇನ್ನು ನಮ್ಮ ರೈತರು ನಮ್ಮ ದೇಶದ ಬೆನ್ನೆಲುಬು ಅಂತ ಹೇಳ್ಬೋದು. ಇನ್ನು ಕರ್ನಾಟಕದಲ್ಲೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಕೃಷಿಯನ್ನು ಅವಲಂಬಿಸಿರುವಂತಹ ಕುಟುಂಬಗಳಿದ್ದಾವೆ, ಕೃಷಿಯನ್ನು ಅವಲಂಬಿಸಿರುವಂತಹ ಜನರು ಕೂಡ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ನಮ್ಮಂತಹ ಯುವಕರಿಗೂ ಕೂಡ ಕೃಷಿಯಲ್ಲಿ ಸಾಕಷ್ಟು ಆಸಕ್ತಿ ಅನ್ನೋ ಒಂದು ಅನ್ನುವಂಥದ್ದು ಕಂಡು ಬರ್ತಾ ಇದೆ. ಆದರೆ ಒಂದಿಷ್ಟು ಜನ ಏನು ವಯಸ್ಕರಿಗೆ ಮತ್ತು ಒಂದಿಷ್ಟು ಜನ ಅನುಭವದಾರರಿಗೆ ಒಂದಿಷ್ಟು ಒಪಿನಿಯನ್ ಇರುತ್ತೆ, ಕೃಷಿಯ ವಿದ್ಯಾ ಕೃಷಿಯಿಂದ ಪಡೆದಂತಹ ವಿದ್ಯೆಯಿಂದ ಮಾತ್ರ ಅಲ್ಲ ಸಾಧನೆ ಮಾಡುವಂಥದ್ದು, ನಮ್ಮ ಅನುಭವಗಳಿಂದ ಸಾಕಷ್ಟು ಏನು ಪ್ರತಿಫಲವನ್ನು ಪಡಿಬೋದು ಕೃಷಿಯಲ್ಲಿ ಅನ್ನುವಂತಹ ಒಂದಿಷ್ಟು ಜನರಿಗೆ ಒಪಿನಿಯನ್ ಇರುತ್ತೆ. ಅಂಥವರಿಗೆ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಈಗ ಕೃಷಿ ಸಾಂಪ್ರದಾಯಿಕವಾಗಿ ಉಳಿದಿಲ್ಲ. ಇವತ್ತು ಕೃಷಿ ಸಹ ಆಧುನಿಕ ಪ್ರಪಂಚಕ್ಕೆ ಒಗ್ಗಿಕೊಳ್ಳುವಂಥ ಅವಶ್ಯಕತೆ ಬೀಳ್ತಾ ಇದೆ. ಇವತ್ತು ನಾನು ಮಾಡ್ತಿದ್ದಂಥ ಕೃಷಿ ತಪ್ಪ, ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ. ಅದು ಸಾಂಪ್ರದಾಯಿಕವಾದಂಥ ಕೃಷಿ. ಅವತ್ತು ನಮ್ಮ ಜನಸಂಖ್ಯೆ ಕಡಿಮೆ ಇತ್ತು. ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ನಾವು ಆಹಾರ ಧಾನ್ಯಗಳನ್ನು ಉತ್ಪಾದನೆ ಮಾಡಬೇಕಾಗಿತ್ತು. ಒಂದು ಕಾಲದಲ್ಲಿ ನಮ್ಮ ದೇಶ ಸ್ವಾತಂತ್ರ್ಯ ಹೊಂದೋದಕ್ಕಿಂತ ಮುಂಚೆ ನಾವು ವಿದೇಶಗಳಿಂದ ತಮಗೆಲ್ಲರಿಗೂ ಗೊತ್ತಿರುವಂಥ ಒಂದು ಸಂದರ್ಭ, ಗೋಧಿಯನ್ನು ತರಿಸ್ಕೊಂಡು ಆ ಗೋಧಿ ನುಚ್ಚಿನಲ್ಲಿ ಮಕ್ಕಳಿಗೆ ಉಪ್ಪಿಟ್ಟುಗಳನ್ನು ಕೊಡ್ತಾ ಇದ್ದಂಥ ಸಂದರ್ಭ ಇತ್ತು. ಯಾಕೆಂದರೆ ಅವತ್ತು ನಾವು ಸೆಲ್ಫ್ ಸಫಿಷಿಯನ್ಸಿ ಇರಲಿಲ್ಲ ಆಹಾರ ಧಾನ್ಯ ಉತ್ಪಾದನೆಯಲ್ಲಿ. ಬಟ್ ನಂತರದ ದಿನಗಳಲ್ಲಿ ನಿಮಗೆ ಗೊತ್ತಿದೆ, ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಈ ಕೃಷಿಗೆ ಒಂದು ಅತ್ಯುತ್ತಮವಾದಂಥ ಒಂದು ಕೊಡುಗೆ ನೀಡಿದಂಥ ಡಾಕ್ಟರ್ ಸ್ವಾಮಿನಾಥನ್ ಅಂತ ಮೇಧಾವಿ ವಿಜ್ಞಾನಿಗಳ ದೂರದೃಷ್ಟಿಯಿಂದ ಈ ದೇಶದಲ್ಲಿ ಮೊದಲನೇ ಹಸಿರು ಕ್ರಾಂತಿ ಆಯಿತು.
ಹೌದು. ಹ್ಮ್.
ಹಸಿರು ಕ್ರಾಂತಿ ಅಂದರೆ ಏನು? ಅದು ತಂತ್ರ ತಂತ್ರಜ್ಞಾನಗಳ ಸ್ಫೋಟ. ಅವತ್ತು ಬೆಳೀತಾ ಇದ್ದಂಥ ಸಾಂಪ್ರದಾಯಿಕ ತಳಿಗಳಿಂದ ಇಳುವರಿ ಕಡಿಮೆ ಬರ್ತಾಯಿತ್ತು.
ಹೌದು ಹೌದು ಹೌದು.
ಆ ಇಳುವರಿ ಕಡಿಮೆ ಬರ್ತಾ ಇದ್ದಿದ್ದರಿಂದ ನಮ್ಮ ಜನಸಂಖ್ಯೆಗೆ ನಾವು ಹೆಚ್ಚು ಅದನ್ನು ಪೂರೈಸಲಿಕ್ಕೆ ಆಗ್ತಾ ಇರಲಿಲ್ಲ. ಬೇರೆ ದೇಶಗಳತ್ತ ಮುಖ ಮಾಡ್ಕೊಂಡು ಕೂತಿದ್ವಿ ನಾವು. ಬಟ್ ಆದರೆ ಅವತ್ತು ಹಸಿರು ಕ್ರಾಂತಿ ಆದ ನಂತರ ಈ ಹೆಚ್ಚು ಇಳುವರಿ ಕೊಡುವಂಥ ತಳಿಗಳನ್ನು ಕಂಡುಹಿಡಿದ್ರು. ಈ ಹೆಚ್ಚು ಇಳುವರಿ ಕೊಡುವಂಥ ತಳಿಗಳು ನಾವು ಕೊಡುವಂಥ ಗೊಬ್ಬರಗಳಿಗೆ ಪೂರಕವಾಗಿ ಬೆಳೆಯುವಂಥ ತಳಿಗಳಾಗಿತ್ತು. ನಾವು ಕೊಡುವಂಥ ನೀರಿಗೆ, ನೀರಾವರಿಗೆ ಹೆಚ್ಚು ಇಳುವರಿ ಕೊಡುವಂಥ ಶಕ್ತಿ ಈ ತಳಿಗಳಲ್ಲಿತ್ತು. ಹಾಗಾಗಿ ನಾವು ಭಾಳ ಬೇಗ ಈ ಸ್ವಾವಲಂಬನೆಯನ್ನು ಸಾಧಿಸ್ಬಿಟ್ವಿ ನಾವು ಈ ಕೃಷಿ ಇದರಲ್ಲಿ. ಇವತ್ತು ಇಪ್ಪತ್ತು ಇಪ್ಪತ್ತ್ನಾಲ್ಕರಲ್ಲಿ ಈ ನಮ್ಮ ದೇಶದಲ್ಲಿ ಆಹಾರ ಧಾನ್ಯದಲ್ಲಿ ಸ್ವಾವಲಂಬನೆಯನ್ನು ಸಾಧಿಸಿ ಮುಂದಿನ ವರ್ಷಕ್ಕೂ ಬೇಕಾಗಿರುವಂಥ ಒಂದು ಹೆಚ್ಚಿನ ಉತ್ಪಾದನೆಯನ್ನು ನಾವು ಮಾಡಿದ್ದೀವಿ. ಅಂದರೆ ಮುನ್ನೂರ ಇಪ್ಪತ್ತೊಂಬತ್ತು ಮಿಲಿಯನ್ ಟನ್ ಆಹಾರ ಉತ್ಪಾದನೆ ಕಳೆದ ಸಾಲಿನಲ್ಲಿ ನಾವು ಮಾಡಿದ್ದೀವಿ. ಈ ದೇಶ ಆಹಾರ ಸ್ವಾವಲಂಬನೆಯನ್ನು ಸಾಧಿಸಿದ ನಂತರ ಇವತ್ತೀಗಾಗಲೇ ಗೊತ್ತಿದೆ, ಸಾಂಪ್ರದಾಯಿಕ ಕೃಷಿಯನ್ನು ನಮ್ಮ ಏನು ನಮಗೆ ಇವತ್ತಿನ ದಿನ ರ ಗೊಬ್ಬರಗಳ ಬಳಕೆ ಇವೆಲ್ಲ ಮಾಡಿ, ಕೀಟ ಮತ್ತು ಪೀಡನಾಶಕಗಳನ್ನು ಬಳಸಿ, ವಿನೂತನ ತಂತ್ರಜ್ಞಾನಗಳನ್ನು ಬಳಸಿ, ಭಾಳ ಆಶ್ಚರ್ಯ ಆಗುವಂಥದ್ದು ಏನಂದರೆ ಇವತ್ತು ಕೃಷಿಯಲ್ಲೂ ಸಹ ಡಿಜಿಟಲ್ ಅಗ್ರಿಕಲ್ಚರ್ ಅಂತ ಬಂದ್ಬಿಟ್ಟಿದೆ. ಆ ಡಿಜಿಟಲ್ ಟಚ್ ಕೊಟ್ಟಿದ್ದೀವಿ. ಅದರಲ್ಲಿ ಹಲವಾರು ಈ ಡ್ರೋನ್ ತಂತ್ರಜ್ಞಾನಗಳನ್ನು ಅಳವಡಿಸ್ಕೊಳ್ತಾ ಇದ್ದೀವಿ, ಈ ಡ್ರೈವರ್ಲೆಸ್ ಟ್ರ್ಯಾಕ್ಟರ್ಗಳನ್ನು ಬಳಸ್ತಾ ಇದ್ದೀವಿ, ಬೂಮ್ ಸ್ಪ್ರೇಯರ್ಸ್ಗಳನ್ನು ಬಳಸ್ತಾ ಇದ್ದೀವಿ, ಸೆನ್ಸಾರ್ ಬೇಸ್ಡ್ ಸ್ಪ್ರೇಯರ್ಸ್ಗಳನ್ನು ಬಳಸ್ತಾ ಇದ್ದೀವಿ. ಈಗ ಸಾಯಿಲ್ ಅನಾಲಿಸಿಸ್ ಮಾಡಬೇಕು ಅಂದರೆ ಮುಂಚೆ ಮಣ್ಣಿನ ಮಾದರಿಯನ್ನು ತೆಗೆದುಕೊಂಡೋಗಿ ನಾವು ಲ್ಯಾಬಲ್ಲಿ ಕೊಟ್ಟು ಅವನ್ನೆಲ್ಲ ಪರೀಕ್ಷೆ ಮಾಡಿಸ್ಕೊಂಡು ಅದರಲ್ಲಿರುವಂಥ ಪೋಷಕಾಂಶಗಳನ್ನು ಕಂಡು, ಇವತ್ತೇನಿಲ್ಲ ಆ್ಯಪ್ಗಳು ಬಂದಿದೆ. ಆ್ಯಪ್ಗಳಿಂದ ನಿಮಗೆ ಏನು ಇನ್ಸ್ಟೆಂಟ್ ಬ್ಲಡ್ ಶುಗರ್ ಚೆಕ್ ಮಾಡ್ತೀರಾ, ಆ ರೀತಿ ನಾವು ಸಾಯಿಲ್ನಲ್ಲಿರುವಂಥ ನನ್ನ ಪೋಷಕಾಂಶಗಳನ್ನು ನಾವು ಹೇಳ್ತೀವಿ.
ಅಂಶಗಳನ್ನ ಹೌದು ಹೌದು
ಯಾವ ಭೂಮಿ ಯಾವ ಬೆಳೆಗೆ ಉತ್ತಮ ಅನ್ನೋದನ್ನು ನಾವು ವಿಂಗಡಿಸಿ ಅಲ್ಲೇ ಅವರಿಗೆ ಹೇಳ್ಬಿಡುವಂಥ ಅವಶ್ಯ ಅವಕಾಶ ನಮಗೆ ಈ ಡಿಜಿಟಲ್ ಅಗ್ರಿಕಲ್ಚರ್ ಕೊಟ್ಟಿದೆ. ಅಂದರೆ ಸಾಂಪ್ರದಾಯಿಕ ಕೃಷಿಯಿಂದ ಇನ್ನೊಂದು ಇವತ್ತಿನ ದಿನ ಮತ್ತೆ ಸ್ವಲ್ಪ ಮಟ್ಟಿಗೆ ಎಲ್ಲೋ ಒಂದು ಕಡೆ ಏನಾಗ್ತಾ ಇದೆ, ಆಹಾರ ಭದ್ರತೆಯನ್ನು ಸಾಧಿಸ್ಬಿಟ್ವಿ ನಾವು. ಬಟ್ ಆದರೆ ಇನ್ನೊಂದು ದಿಕ್ಕಿನಲ್ಲಿ ಯೋಚನೆ ನಡೀತಾ ಇದೆ, ಆಹಾರ ಭದ್ರತೆ ಒಂದೇ ಕೊಟ್ಟರೆ ಈ ದೇಶದ ಪ್ರಜೆಗಳಿಗೆ ಸಾಲದು, ನಾವು ಪೋಷಕಾಂಶಗಳ ಭದ್ರತೆಯೂ ಅವಶ್ಯಕತೆ ಇದೆ.
ಇದೆ, ಹೌದು.
ಇಲ್ಲದೆ ಹೋದರೆ ನಾನು ಆಹಾರವನ್ನು ಸೇವಿಸ್ತೀನಿ, ಆದರೆ ನನಗೆ ಬೇಕಾದಂಥ ಪೋಷಕಾಂಶಗಳು ಸಿಗ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಏನಾಗ್ತಾ ಇದೆ, ಮಣ್ಣು ಫಲವತ್ತತೆಯನ್ನು ಕಳ್ಕೊಳ್ತಾ ಇರುವಂಥ ಸಂದರ್ಭದಲ್ಲಿ ಈ ಪೋಷಕಾಂಶಗಳ ಅಭದ್ರತೆ ಪ್ರಾರಂಭ ಆಗಿದೆ. ಹಾಗಾಗಿ ಮಣ್ಣನ್ನು ಮತ್ತೆ ಪುನರುಜ್ಜೀವನ ಮಾಡಬೇಕು. ಮಣ್ಣನ್ನು ಪುನರುಜ್ಜೀವನ ಮಾಡಬೇಕು ಅಂದರೆ ಹೆಚ್ಚು ಹೆಚ್ಚು ರಾ ನಮ್ಮ ಕೊಟ್ಟಿಗೆ ಗೊಬ್ಬರಗಳನ್ನು, ಸಾವಯವ ಗೊಬ್ಬರಗಳನ್ನು ಬಳಸಬೇಕು, ಕೃಷಿಯನ್ನು ಸಾವಯವ ಕೃಷಿಯತ್ತ ತೆಗೆದುಕೊಂಡು ಹೋಗಬೇಕು ಅಂತ ಇದ್ದೀವಿ. ಒಂದೇ ಬಾರಿಗೆ ಆಗುವಂಥ ಕೆಲಸ ಅಲ್ಲ, ಹಂತ ಹಂತವಾಗಿ ಈ ದೇಶದ ಕೃಷಿಯನ್ನು ಸಾಂಪ್ರದಾಯಿಕವಾಗಿ ಬಳಸ್ತಾ ಇದ್ದಂಥ ಕೊಟ್ಟಿಗೆ ಗೊಬ್ಬರ, ಸಾವಯವ ಗೊಬ್ಬರಗಳನ್ನೂ ಬಳಸ್ಕೊಂಡು ಸ್ವಲ್ಪ ಎಲ್ಲೋ ಅವಶ್ಯಕತೆ ಇರೋ ಕಡೆ ನಮ್ಮ ಈ ವೈಜ್ಞಾನಿಕ ಕೃಷಿಗೂ ಆದ್ಯತೆಯನ್ನು ಕೊಟ್ಕೊಂಡು ಎರಡನ್ನೂ ಒಂದು ಬ್ಯಾಲೆನ್ಸ್ ಮಾಡ್ಕೊಂಡು ಸಮತೋಲನ ಕಾಪಾಡ್ಕೊಂಡು ಮಾಡಿದ್ರೆ ನಮ್ಮ ಆಹಾರ ಮತ್ತು ಕೋ ಪೋಷಕಾಂಶಗಳ ಭದ್ರತೆ ಮುಂದಿನ ದಿನಗಳಲ್ಲೂ ನಮ್ಮನ್ನು ಕೈ ಹಿಡಿಯುತ್ತೆ ಅಂತ ನನ್ನ ಭಾವನೆ.
ಹೌದು ಸರ್, ನೀವು ಆಗಲೇ ಹೇಳಿದ ಹಾಗೆ ಕೃಷಿಯಲ್ಲಿ ಕೂಡ ಉದ್ದಿಮೆಯನ್ನು ಮಾಡ್ಬೋದು, ಕೃಷಿಯಲ್ಲಿ ಓದಿರುವಂತಹ ವಿದ್ಯಾರ್ಥಿಗಳು ಉದ್ದಿಮೆದಾರರು ಕೂಡ ಆಗಬಹುದು ಅನ್ನುವಂಥದ್ದನ್ನು ತಿಳಿಸ್ಕೊಟ್ರಿ. ಸಾಕಷ್ಟು ಜನರಿಗೆ ತಮ್ಮ ಪೇರೆಂಟ್ಸ್ಗಳಿಗೆ ಕ್ರ ಅವರು ರೈತರು ಆಗಿದ್ರೂ ತಮ್ಮ ಮಕ್ಕಳು ರೈತರಾಗಬಾರ್ದು, ಮಣ್ಣನ್ನು ಮುಟ್ಟಿ ಕೆಲಸ ಮಾಡುವಂಥದ್ದು ಅಥವಾ ಈ ರೀತಿಯಾಗಿ ಅಂದರೆ ಆಳಿನ ರೀತಿ ದುಡಿಯುವಂಥದ್ದು ಒಂದಿಷ್ಟು ಜನರಿಗೆ ಇಷ್ಟ ಇರೋದಿಲ್ಲ. ಹಾಗೇನೆ ಈಗಿನ ಜನ್ರೇಷನ್ವರೆಗೂ ಕೂಡ ಒಂದು ತಪ್ಪು ಕಲ್ಪನೆ ಇರುತ್ತೆ, ಕೃಷಿಕನಾದರೆ ಅಥವಾ ರೈತನಾದರೆ ನಾವು ಕೃಷಿಯಲ್ಲಿ ಮಣ್ಣನ್ನು ಕೆಲಸ ಮಾಡಬೇಕು, ಆಳಿನ ರೀತಿ ದುಡಿಬೇಕು, ಬಹುಶಃ ನಾನು ಒಳ್ಳೆಯ ಜೀವನವನ್ನು ಅಥವಾ ಒಳ್ಳೆಯ ಏನು ಅಂತಸ್ತನ್ನು ಸಂಪಾದಿಸಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂತಹ ಒಂದಿಷ್ಟು ಜನರಿಗೆ ಗೊಂದಲ ಮತ್ತು ಏನು ಕಲ್ಪನೆಗಳಿದೆ. ಅಂಥವ್ರಿಗೆ ನೀವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಕೃಷಿ ಯಾವತ್ತೂ ಹೆಮ್ಮೆಯ ಒಂದು ಕಸಬು.
ಹೌದು.
ನಾವು ಕೃಷಿಯನ್ನು ಮಾಡ್ತಾ ಇದ್ದೀವಿ ಅನ್ನೋದೇ ಒಂದು ಹೆಮ್ಮೆ. ಆದರೆ ಕೃಷಿಯನ್ನು ನೀವು ಈಗೇನು ಹೇಳಿದ್ರಿ, ಮಣ್ಣಿನ ಕೆಲಸ ಅಥವಾ ಮಣ್ಣಲ್ಲಿ ಮಾಡಬೇಕಾ, ನನ್ನ ಮಗ ಇದಾಗಬೇಕಾ, ಯಾವಾಗಲೂ ಅಷ್ಟೇ. ನೀವು ಯಾರನ್ನೇ ಕೇಳಿ, ಡಾಕ್ಟ್ರ್ ಆದವ್ರ ಮಕ್ಕಳು ಡಾಕ್ಟ್ರ್ ಆಗೋದು ಬೇಡ ಅಂತಾರೆ, ಇಂಜಿನಿಯರ್ ಆದವರು ಇಂಜಿನಿಯರ್ ಆಗೋದು ಬೇಡ ಅಂತ, ಅವ್ರವ್ರಗಳ ಅನುಭವ ಆಗುವ ಅನಿಸಿಕೆ. ಆದರೆ ಇವತ್ತು ಆ ರೀತಿ ಇಲ್ಲ. ಕೃಷಿ ಕೃಷಿಗೆ ಯುವಜನನೂ ಆಕರ್ಷಿತರಾಗ್ತಾ ಇದ್ದಾರೆ. ಹಲವಾರು ಜನ ಈ ಕರೋನಾ ಬಂದಾಗ ನಿಮಗೊಂದು ದೊಡ್ಡ ಪಾಠ ಕಲೀತು. ಈ ದೇಶದಲ್ಲಿ ಎರಡೇ ಕ್ಷೇತ್ರ, ಒಂದು ಕೃಷಿ, ಇನ್ನೊಂದು ಆರೋಗ್ಯ ಇಲಾಖೆ. ಎರಡೇ ಕೆಲಸ ಮಾಡೋಕ್ಕಾಗಿದ್ದು ಈ ದೇಶ ಅಂತ ಭಯಂಕರ ಸಂಕಷ್ಟಕ್ಕೆ ಸಿಗಾಕೊಂಡಾಗಲೂ ನಮ್ಮನ್ನು ಕೈ ಹಿಡಿದಿದ್ದು ಈ ದೇಶದ ರೈತರು. ಆಹಾರ ಉತ್ಪಾದನೆಯಲ್ಲಾಗಲಿ ಅಥವಾ ಅದರ ಪೂರೈಕೆಯಲ್ಲಾಗಲಿ ಆಗಲಿ. ಅಂದರೆ ಇವತ್ತಿನ ದಿನ ಆ ಕರೋನಾ ಬಂದ ನಂತರ ನಗರ ಜ ಪ್ರದೇಶಗಳದ ಜನಗಳು ಸಹ ಆ ಕಡೆಗೆ ಹೋಗಿ ಕೃಷಿಯನ್ನು ಮಾಡುವಂಥ ಒಂದು ಹವ್ಯಾಸವನ್ನು ಬೆಳೆಸ್ಕೊಂಡಿದ್ದಾರೆ. ಆಮೇಲೆ ಯಾವಾಗ ಹೆಚ್ಚು ಹೆಚ್ಚು ಕಲಿತ ಮತ್ತು ತಂತ್ರಜ್ಞಾನವನ್ನು ಆಧಾರಿತ ಜನಗಳು ಕೃಷಿ ಕಡೆಗೆ ಹೋಗೋಕ್ಕೆ ಪ್ರಾರಂಭ ಮಾಡಿದ್ರು, ಕೃಷಿ ತನ್ನ ಚರ್ಯೆಯನ್ನೇ ಬದಲಾಯಿಸ್ಕೊಂಡ್ಬಿಡ್ತಾ ಇದೆ.
ಹೌದು ಹೌದು.
ಈಗ ಮುಂಚೆ ಥರ ಕೂತು ಮಾಡುವಂಥದ್ದಿಲ್ಲ, ತಂತ್ರಜ್ಞಾನಗಳನ್ನು ಬಳಸಿ ಮಾಡ್ತಾ ಇದ್ದಾರೆ. ಇವತ್ತು ಇಲ್ಲಿ ಕೂತ್ಕೊಂಡು ನಾನಲ್ಲಿ ಮೋಟ್ರ್ ಸೆಟ್ ಆನ್ ಮಾಡ್ತೀನಿ, ಇರಿಗೇಷನ್ ಶೆಡ್ಯೂಲ್ ಮಾಡ್ತೀನಿ. ಆಮೇಲೆ ಇವತ್ತು ರಸಗೊಬ್ಬರಗಳನ್ನು ನಾನಿವತ್ತು ನೀರಿನ ಇರಿಗೇಷನ್ ನೀರು ಮೂಲಕ ಕೊಡ್ತೀನಿ. ಆಮೇಲೆ ಈ ಗಿಡಕ್ಕೆ ಇಷ್ಟೇ ಡ್ರಾಪ್ ಬೇಕು, ಇಷ್ಟು ಹನಿ ಬೀಳಬೇಕು ಅಂದರೆ ಅಷ್ಟೇ ಹನಿ ಬೀಳಿಸುವಂಥ ತಂತ್ರಜ್ಞಾನಗಳನ್ನು ನಾವು ಮಾಡ್ಕೊಂಡಿದ್ದೀವಿ. ಹಾಗಾಗಿ ಕೃಷಿಯಲ್ಲೂ ಸಹ ಹಲವಾರು ತಂತ್ರಜ್ಞಾನಗಳು ಬಂದ ನಂತರ ಕೃಷಿ ತನ್ನ ಮುಂದಿನ ಮುಂಚಿನ ರೂಪುರೇಷೆಗಳನ್ನು ಬದಲಾಯಿಸಿಕೊಂಡು ಆಧುನಿಕತೆಗೆ ಒಡ್ಡಿಕೊಂಡು, ಬಟ್ ಅದೇ ಸಮಯದಲ್ಲಿ ಲಾಭದಾಯಕವಾಗಿ ಪರಿಣಾಮಕಾರಿ ಪರಿಣಾಮಕಾರಿಯಾಗಿ ಆಗುವಂಥ ಕಸಬಾಗಿದೆ. ಹಾಗಾಗಿ ಈಗ ಅಷ್ಟೊಂದು ಜನ ಆ ರೀತಿ ಏನು ಅಂದ್ಕೊಳ್ತಾ ಇಲ್ಲ. ಬಟ್ ಬದಲಾದಂಥ ಸನ್ನಿವೇಶದಲ್ಲಿ ಇನ್ನು ಮುಂದೆ ಕೃಷಿ ಇನ್ನೂ ಹೆಚ್ಚು ಹೆಚ್ಚು ಜನಗಳನ್ನು ಆಕರ್ಷಿಸ್ತಾರೆ ಅಂತ ನನ್ನ ಭಾವನೆ.
ಹೌದು, thank you sir.
ಕೇಳಿದ್ರಲ್ಲ ವೀಕ್ಷಕರೇ, ಕೃಷಿ ವಿಶ್ವವಿದ್ಯಾಲಯ ನಮ್ಮ G K V K Bengaluru ಮೊದಲ ವಿಶ್ವವಿದ್ಯಾಲಯ, ಹಾಗೇನೆ ಮೊದಲು ಎ ಪ್ಲಸ್ ಗ್ರೇಡ್ ನ್ಯಾಕ್ನಿಂದ ಪಡೆದಿರುವಂತಹ ವಿಶ್ವವಿದ್ಯಾಲಯಲ್ಲೂ ಕೂಡ ಮೊದಲ ವಿಶ್ವವಿದ್ಯಾಲಯ. ಯಾಕಂತಂದರೆ ಕೃಷಿ ವಿಶ್ವವಿದ್ಯಾಲಯ ಕರ್ನಾಟಕದಲ್ಲಿ ಸುಮಾರು ಐದಾರು ವಿಶ್ವವಿದ್ಯಾಲಯಗಳಿದ್ದು, ಏನು ಕೃಷಿಯಲ್ಲಿ ನಿರತರಾಗಿರುವಂತಹ ರೈತರಿಗೆ ಮತ್ತು ಕೃಷಿಯ ಬಗ್ಗೆ ಆಸಕ್ತಿ ಇರುವಂತಹ ವಿದ್ಯಾರ್ಥಿಗಳಿಗೂ ಕೂಡ ಒಂದು ರೀತಿಯಾಗಿ ಬೆನ್ನೆಲುಬಾಗಿ ಈ ಕೃಷಿ ವಿದ್ಯಾಲಯಗಳು ಕೆಲಸ ಮಾಡ್ತಿರುವಂಥದ್ದು. ಇನ್ನು ನಮ್ಮ ಜಿ ಕೆ ವಿ ಕೆ ವಿಶ್ವವಿದ್ಯಾಲಯ ಅಂತ ತಗೊಂಡ್ರೆ ಕೇವಲ ಬೋಧನೆ ಮತ್ತು ಸಂಶೋಧನೆಗೆ ಮಾತ್ರ ಸೀಮಿತವಾಗಿರದೆ ಈ ವಿಶ್ವವಿದ್ಯಾಲಯ ಸಾಕಷ್ಟು ಬೇರೆ ಬೇರೆ ರೈತರಿಗೆ ಅಥವಾ ಕೃಷಿ ಕೃಷಿಕರಿಗೂ ಕೂಡ ಸಾಕಷ್ಟು ಸಹಕಾರಿಯಾಗುವಂತೆ ಈ ವಿಶ್ವವಿದ್ಯಾಲಯದ ಸಾಕಷ್ಟು ನಿಯಮಾವಳಿಗಳನ್ನು ಕೂಡ ನಮ್ಮ ವಿಶ್ವವಿದ್ಯಾಲಯದ ವಿಶ್ವವಿದ್ಯಾಲಯದ ಕುಲಪತಿಗಳು ಮಾಡಿರುವಂಥದ್ದು. ಹಾಗಾಗಿನೇ ನ್ಯಾಕ್ ಎ ಪ್ಲಸ್ ಗ್ರೇಡ್ ಪಡಲಿಕ್ಕೂ ಕೂಡ ಈ ವಿಶ್ವವಿದ್ಯಾಲಯದಲ್ಲಿ ಇರುವಂತಹ ಸಾಕಷ್ಟು ಏನು ಪರಿಶ್ರಮ ಮತ್ತು ಕುಲಪತಿಗಳ ಏನು ಸಾಕಷ್ಟು ಯೋಜನೆಗಳು ಮತ್ತು ಇಲ್ಲಿನ ಫ್ಯಾಕಲ್ಟಿಗಳು ಮಾಡ್ತಿರುವಂತಹ ಕೆಲಸ, ವಿದ್ಯಾರ್ಥಿಗಳು ಮಾಡ್ತಿರುವಂತಹ ಒಂದಿಷ್ಟು ಗುಣಮಟ್ಟದ ಏನು ವಿದ್ಯಾಭ್ಯಾಸ ಪ್ರತಿಯೊಂದು ಕೂಡ ನ್ಯಾಕ್ ಎ ಪ್ಲಸ್ ಗ್ರೇಡ್ ಪಡೀಲಿಕ್ಕೆ ಸಾಧ್ಯತೆ ಏನು ಸಾಕಷ್ಟು ಪರಿಶ್ರಮವನ್ನು ವಹಿಸಿತ್ತು. ಹಾಗೆಯೇ ನಮ್ಮ ಹೆಮ್ಮೆಯ ವಿಚಾರ ಏನಂತಂದರೆ, ಕೃಷಿಯಲ್ಲಿ ಕೇವಲ ಬೋಧನೆ ಅಥವಾ ಕೃಷಿ ವಿಶ್ವವಿದ್ಯಾಲಯ ಕೇವಲ ಬೋಧನೆ ಮತ್ತು ಸಂಶೋಧನೆಗೆ ಮಾತ್ರ ಸೀಮಿತವಾಗಿರದೆ ಸಾಕಷ್ಟು ರೈತರಿಗೆ, ಕರ್ನಾಟಕದ ಬೇರೆ ಬೇರೆ ಕೃಷಿಕರಿಗೂ ಕೂಡ ಸಹಾಯಕವಾಗುವಂತೆ ನಮ್ಮ ವಿಶ್ವವಿದ್ಯಾಲಯ ಸಿದ್ಧರಾಗಿರುವಂಥದ್ದು ಮತ್ತು ಪ್ರತಿ ಬಾರಿ ಅವರಿಗೆ ಬೆನ್ನೆಲುಬಾಗಿ ಏನು ಬೇಕಾಗುವಂತಹ ಸಹಕಾರಿಯಾಗುವಂತಹ ಕೆಲಸವನ್ನ ಮಾಡ್ತಾ ಬಂದಿರುವಂಥದ್ದು ನಮ್ಮ ಹೆಮ್ಮೆಯ ವಿಚಾರ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. Camera person Pavan ಜೊತೆ ಶಮಿ ಶೆಟ್ಟಿ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.